Hi hello friends, welcome back to my channel. ಬನ್ನಿ, ಇವತ್ತು ನಿಮಗೋಸ್ಕರ ಒಂದು ಹೊಸ ಅಪ್ಡೇಟ್ನ ತಂದಿದ್ದೀನಿ. ಅದಕ್ಕೂ ಮೊದಲು ನೀವಿನ್ನೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡಿ. ನಮ್ಮ ವಿಡಿಯೋ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಕರ್ನಾಟಕದಲ್ಲಿರುವ ಎಲ್ಲ ರೈತರಿಗೂ ಹಾಗೂ ಜಮೀನು ಹೊಂದಿರುವವರಿಗೂ ಕರ್ನಾಟಕದ ರಾಜ್ಯ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಜಮೀನುಗಳನ್ನು ನೋಂದಣಿ ಮಾಡುವುದಕ್ಕೆ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಇನ್ನು ಮುಂದೆ ಜಮೀನು ಅಥವಾ ಯಾವುದೇ ಆಸ್ತಿಗಳನ್ನು ನೋಂದಣಿ ಮಾಡಿಕೊಳ್ಳಲು ಮತ್ತು ಎರಡು ರೀತಿಯ ಹೊಸ ದಾಖಲೆಗಳನ್ನು ಸಲ್ಲಿಸುವುದು ಕಡ್ಡಾಯವಾಗಿದೆ. ಜೊತೆಗೆ ನೋಂದಣಿಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ನೋಡಲ ಮಾಡಲಾಗಿದೆ. ಇನ್ನು ಮುಂದೆ ಹೊಸ ಮನೆ, ಜಮೀನು, ಆಸ್ತಿ ಖರೀದಿ ಮಾಡುವವರಿಗೆ ಒಂದು ಹೊಸ ರೂಲ್ಸ್ ಜಾರಿಗೆ ಮಾಡಿದ್ದಾರೆ. ಮುಂದಿನ ಮುಂದಿನ ತಿಂಗಳು ಮೇ ಒಂದರಿಂದ ರಾಜ್ಯದ sub register ಆಫೀಸ್ನಲ್ಲಿ ಇದು ಜಾರಿಗೆ ಬರಲಿದೆ. ಬನ್ನಿ ನೋಡೋಣ, ನೋಂದಣಿ ಮಾಡಿಕೊಳ್ಳುವ ಯಾವ ಹೊಸ ಎರಡು ನಿಯಮಗಳು ಜಾರಿಗೆ ಬಂದಿದೆ ಎಂದು ತಿಳಿದುಕೊಳ್ಳೋಣ. ಭೂ ನೋಂದಣಿಯಲ್ಲಿ ಹೊಸ ನಿಯಮಗಳನ್ನು ದೇಶದಾದ್ಯಂತ ಜಾರಿಗೆ ತರಲಾಗಿದೆ. ಯಾವುದೇ ಆಸ್ತಿಯನ್ನು ನೋಂದಣಿ ಮಾಡಲು ಹೊಸ ನಿಯಮ ಜಾರಿಗೆ ಬಂದಿದೆ ಎಂದರೆ ಭೂ ನೋಂದಣಿಯನ್ನು ತುಂಬ ಬೇಗ ಹಾಗೂ ಸರಳ ರೀತಿಯಲ್ಲಿ ಮಾಡಲಾಗಿದೆ. ಈ ರೀತಿಯಾಗಿ ಡಿಜಿಟಲ್ ನೋಂದಣಿ ಹಾಗೂ ಆಧಾರ್ಗೆ ಲಿಂಕ್ ಮಾಡುವ ಮೂಲಕ ವಂಚನೆಯನ್ನು ತಡೆಯಲಾಗುತ್ತದೆ ಹಾಗೂ ಇದರಿಂದ ದೇಶದ ಖಾತೆಗೆ ಆದಷ್ಟು ಹೆಚ್ಚಿನ ಹಣ ಜಮವಾಗಲಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸರ್ಕಾರ ಆಸ್ತಿಯನ್ನು ನೋಂದಣಿ ಮಾಡುವಲ್ಲಿ ಭೂ ನೋಂದಣಿ ಪ್ರಕ್ರಿಯೆಯನ್ನು ಬದಲಾಯಿಸಿದೆ ಹಾಗೂ ಇದು ವ್ಯಕ್ತಿಯ ಮಾಲೀಕತ್ವವನ್ನು ಕಾನೂನುಬದ್ಧವಾಗಿಸುತ್ತದೆ. ಆಸ್ತಿಯ ಪ್ರತಿಯೊಂದು ಮಾಹಿತಿಯು ಕೂಡ ಡಿಜಿಟಲ್ ಆದ ಕಾರಣ ಟ್ರ್ಯಾಕಿಂಗ್ ಕೂಡ ಸುಲಭವಾಗಿ ಮಾಡಬಹುದು ಹಾಗೂ ಭೂ ನೋಂದಣಿಗೆ ಡಿಜಿಟಲ್ ಪ್ರಕ್ರಿಯೆ ಇರುತ್ತದೆ. ಯಾವುದೇ ಆಸ್ತಿ, ಜಮೀನು ಎಲ್ಲವೂ ಈಗ ಡಿಜಿಟಲ್ ಆಗಿರುತ್ತದೆ. ಆದ್ದರಿಂದ ಎಲ್ಲ ದಾಖಲೆಗಳನ್ನು ನಾವು ಆನ್ಲೈನ್ ಪೋರ್ಟಲ್ ಮೂಲಕವೇ ಸಲ್ಲಿಸಬೇಕು ಹಾಗೂ ರಿಜಿಸ್ಟ್ರಾರ್ ಕಚೇರಿಗೆ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಡಿಜಿಟಲ್ ನೋಂದಣಿ ಪ್ರಕ್ರಿಯೆಯ ಅಡಿಯಲ್ಲಿ ನೀವು ಡಿಜಿಟಲ್ ಸಹಿಯನ್ನು ಕೂಡ ಪಡೆಯಬಹುದಾಗಿದೆ. ಡಿಜಿಟಲ್ ಸಹಿಯ ಪ್ರಮಾಣ ಪತ್ರ ಕೂಡ ಪಡೆಯುತ್ತೀರಿ. ಹಾಗಾಗಿ ನೋಂದಣಿ ಪ್ರಕ್ರಿಯೆ ಮೊದಲಿಗಿಂತ ಸರಳ ಹಾಗೂ ಪಾರದರ್ಶಕತೆ, ಸುರಕ್ಷಿತ, ವೇಗವಾಗಿ ಮಾಡಲಾಗುತ್ತದೆ. ಭೂ ಅಥವಾ ಆಸ್ತಿಯ ನೋಂದಣಿಗೆ ಬಯೋಮೆಟ್ರಿಕ್ ಪರಿಶೀಲನೆ ಇರುವುದರಿಂದ ವಂಚನೆ ಮತ್ತು ನಕಲಿ ಮಾಡುವುದು ನಿಲ್ಲುತ್ತದೆ. ಎಲ್ಲ ಭೂ ದಾಖಲೆಗಳನ್ನು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡುತ್ತದೆ. ಇದರಿಂದ ಬೇನಾಮಿ ಭೂಮಿ ಅಥವಾ ಆಸ್ತಿಯನ್ನು ಸುಲಭವಾಗಿ ಟ್ರ್ಯಾಪ್ ಮಾಡಬಹುದಾಗಿದೆ. ಹಾಗೂ ಈ ನೋಂದಣಿಗಳಲ್ಲಿ ವಿಡಿಯೋ ರೆಕಾರ್ಡಿಂಗ್ ಇರುತ್ತದೆ. ನೋಂದಣಿಯ ಹೊಸ ನಿಯಮಗಳು ಪ್ರಕಾರ ವಿಡಿಯೋ ರೆಕಾರ್ಡಿಂಗನ್ನು ಕಡ್ಡಾಯಗೊಳಿಸಿದ್ದಾರೆ. ಆದ್ದರಿಂದ ಭೂಮಿ ಮಾರಾಟಗಾರರು ಮತ್ತು ಭೂಮಿ ಖರೀದಿದಾರರ ಸಂಪೂರ್ಣ ಪ್ರಕ್ರಿಯೆಯನ್ನು ದಾಖಲ ದಾಖಲಿಸಲಾಗುತ್ತದೆ. ಹೊಸ ನಿಯಮದ ಪ್ರಕಾರ ಶುಲ್ಕವನ್ನು ನೀವು ಆನ್ಲೈನ್ ಮೂಲಕವೇ ಠೇವಣಿ ಮಾಡಲಾಗುತ್ತದೆ. ಭೂ ಅಥವಾ ಆಸ್ತಿಯ ನೋಂದಣಿ ಶುಲ್ಕವನ್ನು ನೀವು ಆನ್ಲೈನ್ನಲ್ಲೇ ಪಾವತಿಸಬಹುದು ಹಾಗೂ ನೋಂದಣಿ ಹಾಗೂ ಸ ಸ್ಟ್ಯಾಂಪ್ ಡ್ಯೂಟಿಯ ಮೇಲೆ ವಿಧಿಸಲಾಗುವ ಶುಲ್ಕವನ್ನು debit card, online payment, U P I, credit card ಈ ಮೂಲಕವೇ ಪಾವತಿಸಬಹುದಾಗಿದೆ. ಹೊಸ ನಿಯಮದ ಪ್ರಕಾರ ಸರ್ಕಾರ ನಗದು ರೂಪದ ಶುಲ್ಕವನ್ನು ಆದಷ್ಟು ಬೇಗ ತೆಗೆದುಹಾಕಲಿದೆ. ಇದರಿಂದ ನೋಂದಣಿ ಪ್ರಕ್ರಿಯೆಯು ತ್ವರಿತವಾಗಿ ಮುಗಿಯುತ್ತದೆ. ಭೂ ನೋಂದಣಿಗೆ ಅಗತ್ಯವಿರುವ ದಾಖಲೆಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಆಧಾರ್ ಕಾರ್ಡ್, ಪಾನ್ ಕಾರ್ಡ್, ಭೂ ಅಥವಾ ಆಸ್ತಿಯ ದಾಖಲೆಗಳ ದಾಖಲೆಗಳು, ಕಂದಾಯ ದಾಖಲೆಗಳು, ಹೊರೆಯಿಲ್ಲದ ಪ್ರಮಾಣ ಪತ್ರ, ಎಲ್ಲ ಪುರಸಭೆ ತೆರಿಗೆ ರಶೀದಿ. ಆನ್ಲೈನ್ನಲ್ಲಿ ಭೂ ನೋಂದಣಿ ಪ್ರಕ್ರಿಯೆ ಈ ರೀತಿಯ ದಾಖಲೆಗಳು ಅವಶ್ಯಕತೆ ಇದೆ. ಹಾಗೆ ಬನ್ನಿ, ಆನ್ಲೈನ್ನಲ್ಲಿ ಭೂ ನೋಂದಣಿ ಪ್ರಕ್ರಿಯೆ ಹೇಗೆ ಮಾಡಬಹುದು ನೋಡೋಣ. ಸರ್ಕಾರದ ಹೊಸ ನಿಯಮದ ಪ್ರಕಾರ ನೀವು ಭೂ ನೋಂದಣಿ ಪ್ರಕ್ರಿಯೆಯನ್ನು ನೀವು ಆಸ್ತಿ ನೋಂದಣಿಗಾಗಿ ಸರ್ಕಾರಿ ಪೋರ್ಟಲ್ಗಳಿಗೆ ಹೋಗಬೇಕಾಗುತ್ತದೆ. ನಂತರ ಅರ್ಜಿ ಸಲ್ಲಿಸಿ ಎಲ್ಲ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ನಂತರ ನೀವು ಪೂರ್ಣ ಶುಲ್ಕವನ್ನು ಆನ್ಲೈನ್ ಮೂಲಕವೇ ಪಾವತಿಸಬೇಕಾಗುತ್ತದೆ. ನಂತರ ನೀವು ಸಲ್ಲಿಸಿದ ಅರ್ಜಿಗಳನ್ನು ಆನ್ಲೈನ್ನಲ್ಲಿ ವೆರಿಫೈ ಮಾಡಲಾಗುತ್ತದೆ. ನಂತರ ದಿನಾಂಕವನ್ನು ನಿಗದಿಪಡಿಸುತ್ತಾರೆ. ನಂತರ ನೀವು ಸಂಬಂಧಪಟ್ಟ ಕಚೇರಿಗೆ ಹೋಗಿ ಬಯೋಮೆಟ್ರಿಕ್ ಪರಿಶೀಲನೆ ಮಾಡಿಕೊಳ್ಳುವ ಮೂಲಕ ಹಾಗೂ ಇದು ನಿಮ್ಮ ಡಿಜಿಟಲ್ ಸಹಿಯನ್ನು ಕೂಡ ರಿಜಿಸ್ಟರ್ ಮಾಡಿಕೊಳ್ಳುತ್ತದೆ. ನಂತರ ನಿಮ್ಮ ನೋಂದಣಿ ಪೂರ್ಣಗೊಂಡ ನಂತರ ನಿಮ್ಮ ಡಿಜಿಟಲ್ ಸಹಿಯ ಪ್ರಮಾಣ ಪತ್ರವನ್ನು ಕೂಡ ಇದರ ಮೂಲಕವೇ ನಿಮಗೆ ನೀಡಲಾಗುತ್ತದೆ ಎಂದು ತಿಳಿಸುತ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ. ಮತ್ತೆ ಸಿಗೋಣ ಮತ್ತಷ್ಟು ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ಧನ್ಯವಾದಗಳು.